100 ಜನವಸತಿ ಕೇಂದ್ರಗಳು ಕರ್ನಾಟಕದಲ್ಲಿದ್ದಾವೆ. ಆದ್ರೆ ಈಗ ಅನಾಯಾಸ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ, ಜನರಿಗೆ ಮೋಸ ಮಾಡಿ ಬಂದಂತ ಕಾಂಗ್ರೆಸ್ ಸರ್ಕಾರ ಇವತ್ತ ಯಾವ ಜಿಲ್ಲಾ ಏನು ಆಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ, ಹೋಬಳಿ ಆಸ್ಪತ್ರೆಗಳಿಗಿರ್ತ 100 ಸಲಕರಣೆಗಳು ಜನೌಷಧಿ ಕೇಂದ್ರದಲ್ಲಿ ಸಿಗ್ತಾ ಇದ್ದಾವ. ಇವೆಲ್ಲವನ್ನ ನಾವು ನೋಡಿದಾಗ ಇದು ಯಾಕೆ ಮಾಡ್ತಾ ಇದ್ದಾರಂದ್ರ, ಈಗೇನ ಅಂತ ಒಬ್ಬ ಆರೋಗ್ಯ ಮಂತ್ರಿ ಈ ರಾಜ್ಯಕ್ಕಾಗಿ ಏನು ಕಮಿಷನ್ ತಗೋಬೇಕಂತೇಳಿ, ಕಮಿಷನ್ ಮಾಡ್ಬೇಕಂತೇಳಿ ಪ್ರೈವೇಟ್ ಔಷಧ ಕಂಪನಿಗಳ ಕಮಿಷನ್ ಕೊಡ್ತಾರೆ ಜಗ್ಗ. ಈ ಗುಳಿಗೆ ಔಷಧ ಕೇಂದ್ರದಲ್ಲಿಂದ ಅವೆಲ್ಲ ಜನೌಷಧಿ ಕೇಂದ್ರಗಳೇನ್ ನರೇಂದ್ರ ಮೋದಿ ಅವರು ಮಾಡಿದಾರ, ಅವ್ರು ಬಂದ್ ಮಾಡ್ಬೇಕನ್ನೋ ವಿಚಾರದಾಗಿದ್ದಾರ. ಈ ರಾಜ್ಯದೊಳಗೆ ದಿವಾಳಿ ಸರ್ಕಾರದ ಪಗಾರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಯಾರಿಗೂ, ಡಾಕ್ಟರ್ಗಳಿಗೆ ಪಗಾರ ಕೊಡಕ್ ಆಗದಕ್ಕೆ ಅವನು.
ನಗರಗಳಲ್ಲಿರುವಂತ, ಪಟ್ಟಣಗಳಲ್ಲಿರುವಂತ ಜನೌಷಧಿ ಕೇಂದ್ರವನ್ನು ಮುಚ್ಚಾಕೂ ಸಹ ಈ ಸರ್ಕಾರ ಹಿಂಜರಂಗಿಲ್ಲ. ನಾವೀಗ ಬರೇ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಮಾಡಾಕತ್ತೈತೆ ಜನಸಾಮಾನ್ಯರು ನೀವು ನಿಮ್ಮ ಪರವಾಗಿ ದನಿ ಎತ್ತಾಕತ್ತೀವಿ ನಾವು. ಅದನ್ನ ಮನಗಾಡ್ಕೋಬೇಕು. ಆರೋಗ್ಯ ಇಲಾಖೆಯಲ್ಲಿ ಇರುವಂತ ನೌಕರಿದಾರರಿಗೆ ಸಂಬಳ ಜನೌಷಧಿ ಕೇಂದ್ರಗಳನ್ನ ಈ ರಾಜ್ಯ ಸರ್ಕಾರ ಮುಚ್ಚಾಕತ್ತೈತಿ. ಇದನ್ನು ಮನಗಂಡು ಬರುವಂತ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಕಿತ್ತು ಒಯ್ಯುವಂತ ಇಚ್ಛಾಶಕ್ತಿಯ ಮನಸ್ಸು ನಿಮ್ಮಲ್ಲಿ ಬೆಳೆಸ್ಕೊಂಡಾಗ ಮಾತ್ರ ಸರ್ಕಾರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅನೇಕ ಜನಪರವಾದಂತ ಯೋಜನೆಗಳ ಮೂಲಕ ಕರ್ನಾಟಕನೂ ಸಹ ಶ್ರೇಯೋಭಿವೃದ್ಧಿ ಆಗ್ಬೇಕಂತಂದ್ರ ಈ ಹೀನ ಕಾಂಗ್ರೆಸ್ ಸರ್ಕಾರ ಕಿತ್ತೊಗಿಲಿಲ್ಲ ಅಂತಂದ್ರ ಆರೋಗ್ಯ ದೃಷ್ಟಿಕೋನದೊಳಗ ಹೀನತೆಯ ಆರೋಗ್ಯ ಶಕ್ತಿಯನ್ನ ಹೊಂದ್ಕೊಂಡು ಮಾತ್ರ ಹೋಗ್ಬೇಕಾಗತ್ತ. ಕೂಡ್ಲೇ ಬರೇ ಪಕ್ಷ ಅನುದಾನ ಜನಸಾಮಾನ್ಯರು ಸಹ ಧ್ವನಿ ಎತ್ತಿದ್ರ ಜನೌಷಧಿ ಕೇಂದ್ರಗಳನ್ನ ಜಿಲ್ಲಾ ಆಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ, ಹೋಬಳಿ ಮಟ್ಟದ ಆಸ್ಪತ್ರೆಗಳಲ್ಲಿ ಉಳಿಸ್ಕೊಳಕ್ ಸಾಧ್ಯ ಅಂತಂದು ಹೇಳಿ ಇವತ್ತು ಮೌನ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಎರಡು ಮಾತುಗಳನ್ನ ಹೇಳಕ ಅಣು ಮಾಡಿಕೊಂಡಂತ.
ರಾಜ್ಯ ಭಾರತೀಯ ಜನತಾ ಪಕ್ಷದ ಕರೆಯ ಮೇರೆಗೆ ಇವತ್ತು Gadag ಜಿಲ್ಲಾ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ನೀಡತಕ್ಕಂಥ ಈ ಜಿಲ್ಲಾ ಆಸ್ಪತ್ರೆಯಲ್ಲಿ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಜನ ಔಷಧ ಕೇಂದ್ರಗಳನ್ನ ಅನೇಕ ಯೋಜನೆಗಳನ್ನ ತೆಗೆದುಕೊಂಡು ಬಂದರು. ಆ ಯೋಜನೆಗಳು ಬಡವರಿಗೆ ಮುಟ್ಟಬೇಕು, ಕಡಿಮೆ ದರದಲ್ಲಿ ಅವರಿಗೆ ಔಷಧ ಸಿಗಬೇಕು. ಆ ಉದ್ದೇಶದಿಂದ ಎಲ್ಲ ಆಸ್ಪತ್ರೆಗಳಲ್ಲಿ ಕೂಡ ಜನ ಔಷಧಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಿದ್ರು. ಅಲ್ಲಿ ಇವತ್ತು ಮಾರ್ಕೆಟ್ನಾಗ ಒಂದು 100 ರೂಪಾಯಿ ಸಿಗ್ತಿದ್ರೆ ಮೆಡಿಸಿನ್ನು, ಇಲ್ಲಿ ಕೇವಲ ಜನ ಔಷಧಿ ಕೇಂದ್ರ.